ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಾಗಲಿ ಅಥವಾ ಚಳಿಗಾಲದಲ್ಲಾಗಲಿ ಅಥವಾ ದಿಢೀರಾಗಿ ನಮಗೆ ಒಂದು ರಸಂ ಅಥವಾ ಸಾರನ್ನು ಮಾಡ್ಕೋಬೇಕಂದಾಗ ಈ ಒಂದು ರಸಂ ಈಸಿಯಾಗಿ ನಾವೇನು ಮಾಡ್ಬೋದು, ಮಾಡ್ಕೋಬೋದು. ಹಾಗಾದರೆ ಇವತ್ತಿನ ರೆಸಿಪಿ ರಸಂ ಹೇಗೆ ಮಾಡ್ಕೊಳ್ಳೋದೆಂದು ನೋಡೋಣ. ನಾನಿಲ್ಲಿ ಕೆಂಪು ಮೆಣಸಿನಕಾಯಿ, ಜೀರಿಗೆ, ಕಾಳು ಮೆಣಸು, ಒಂದೆರಡು ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಟೊಮೆಟೊ ಹಣ್ಣನ್ನು ಸಣ್ಣದಾಗಿನೂ ಕಟ್ ಮಾಡ್ಕೊಂಡಿನಿ, ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡು ಇನ್ನೊಂದು ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಧನಿಯಾ, ಕರಿಬೇವು, ಹುಣಸೆ ಹಣ್ಣಿನ ರಸ. ನಾನಿಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಜೀರಿಗೆ, ಧನಿಯಾ, ಕೊತ್ತಂಬರಿ ಕಾಳು ಹಾಗೂ ಕಾಳು ಮೆಣಸನ್ನು ಮತ್ತು ಒಣ ಮೆಣಸಿನಕಾಯಿನ ನಾನಿಲ್ಲೊಂದು 4 ಜನ ಊಟ ಮಾಡುವಷ್ಟು ರಸಮನ್ನು ತಯಾರು ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗಿರುವಂತಹ 4 ಕೆಂಪು ಮೆಣಸಿನಕಾಯಿ, ಒಂದೂವರೆ ಅಷ್ಟು ಹಸಿಮೆಣಸಿನಕಾಯಿಯನ್ನು ಹಾಕಿ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ, ಕರಿಬೇವು, ಒಂದು ಟೊಮೆಟೊ ಹಣ್ಣನ್ನು ಸಣ್ಣದಿರೋ ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಒಂದು ಹಣ್ಣನ್ನು ಫ್ರೈ ಮಾಡೋಳು ಹಾಕ್ಕೊಂಡಿದ್ದೀನಿ, ಇನ್ನೊಂದನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡಿ ತಕ್ಕೊಂಡಿದ್ದೀನಿ. ಇವಾಗ ಅದೇ ಕಡಾಯಿಗೆ ಮತ್ತೆ ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಕೆಂಪು ಮೆಣಸಿನಕಾಯಿಯನ್ನು ಹಾಕ್ಕೊಂಡಿದ್ದೀನಿ, ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಈಗ ಸಣ್ಣದಾಗಿ ಹೆಚ್ಚಿರುವಂತಹ ಟೊಮೆಟೊ ಹಣ್ಣನ್ನು ಕೂಡ ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಯಾರಿಗೆ ಹುಳಿ ಇಷ್ಟನೋ ಜಾಸ್ತಿ ಅವರು ಹುಣಸೆಹಣ್ಣನ್ನು ಸ್ವಲ್ಪ ಜಾಸ್ತಿ ಬಳಸ್ಬೋದು, ಬೇಡ ಅನಿಸಿದರೆ ಸ್ವಲ್ಪ ಕಡಿಮೆ ಕೂಡ ಬಳಸ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಟೊಮೆಟೊ ಹಣ್ಣನ್ನು ನೀಟಾಗಿ ನಾನು ಬಾಡಿಸ್ಕೊಳ್ತಾ ಇದ್ದೀನಿ. ಈ ಒಂದು ಒಗ್ಗರಣೆಯಲ್ಲಿನೇ ಏನು ಮಾಡಬೇಕು, ಹುಣಸೆಹಣ್ಣಿನ ರಸ. ನಿಮಗೆ ಇಷ್ಟು ಹುಣಸೆಹಣ್ಣಿನ ರಸ ಬೇಡ ಅಂದರೆ ಕಡಿಮೆ ಕೂಡ ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಬೆಲ್ಲವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ನೀಟಾಗಿ ಬಾಯ್ಲ್ ಆದ ತಕ್ಷಣ ಆ ಎಣ್ಣೆಯಲ್ಲಿನೇ ಆ ಒಂದು ಹುಣಸೆಹಣ್ಣಿನ ರಸ, ಬೆಲ್ಲ ಎರಡೂ ಬಾಯ್ಲ್ ಆಗಬೇಕು. ನಂತರ ಪೇಸ್ಟ್ ಮಾಡಿಟ್ಕೊಂಡಂಥದ್ದನ್ನು ಇದರೊಳಗೆ ಮಿಕ್ಸ್ ಮಾಡಿ ಇದು ಕೂಡ ನೀಟಾಗಿಯೇ ಇವಾಗಲೇ ಎಣ್ಣೆಯಲ್ಲಿ ನಾವೆಲ್ಲ ಕರಿದು ಹುರಿದು ನಾವು ಮಿಕ್ಸರ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಇನ್ನೊಂದು ಸ್ವಲ್ಪ ಅದೇ ರೀತಿಯಾಗಿ ಫ್ರೈ ಆದಮೇಲೆ ನೀರು ಎಷ್ಟು ಬೇಕು, ನಮಗೆ ಸಾಂಬಾರು ಯಾವ ಲೆಕ್ಕದಲ್ಲಿ ಬೇಕು ನೋಡಿಕೊಂಡು ಈ ರಸಮ್ ಎಷ್ಟು ಬೇಕಲ್ಲ ಕ್ವಾಂಟಿಟಿ ಅಷ್ಟು ಪ್ರಮಾಣದಲ್ಲಿ ನೀರನ್ನು ನಾವು ಆ್ಯಡ್ ಮಾಡ್ಕೋಬೋದು. ನಾ ಹೇಳಿದ್ನೆಲ್ಲ, ಒಂದು 4 ಜನಕ್ಕಾಗುವಷ್ಟು ನಾನು ರಸಮನ್ನು ಮಾಡ್ತಾಯಿದ್ದೀನಿ. ಅನ್ನದ ಜೊತೆನೂ ಊಟ ಮಾಡ್ತೀವಿ, ಹಾಗೆ ಕೂಡ ಲೋಟದಲ್ಲಿ ಹಾಕ್ಕೊಂಡು ಕುಡಿಬೋದು. ಈ ಒಂದು ಕೋಲ್ಡ್ ಆದಾಗೂ ಕೂಡ ಬಹಳ ಚಲೋ ಅನ್ನಿಸುತ್ತೆ, ಯಾಕಂದರೆ ಕಾಳು ಮೆಣಸನ್ನು ಕೂಡ ಉಪಯೋಗ ಮಾಡಿವಲ್ಲ. ಹಾಗಾಗಿ ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ರಸಮ್ ಈಗ ಕುದೀತಾ ಇದೆ, ನೋಡ್ತಾ ಇದ್ದೀರಿ.
ಬಿಸಿ ಬಿಸಿ ಅನ್ನಕ್ಕೆ ಈ ಒಂದು ರಸಮ್ ಬಹಳ ರುಚಿಯಾಗಿರುತ್ತೆ. ಅನ್ನ ಬಹಳ ಉದುರಾಗಿ ಮಾಡಿದರೆ ಈ ರಸಂ ಹೊಂದ್ಕೊಳ್ಳೋದಿಲ್ಲ. ಸ್ವಲ್ಪ ಅನ್ನವನ್ನು ಮೆತ್ತಗೆ ಮಾಡಿಕೊಂಡು ಈ ರಸಮನ್ನು ಹಾಕ್ಕೊಂಡು ಉಂಡ್ರೆ ಬಹಳ ರುಚಿ ಅನಿಸುತ್ತೆ, ಅನ್ನಕ್ಕೆ ಹೊಂದ್ಕೊಳ್ಳುತ್ತೆ ನೀಟಾಗಿ ಅದು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.